ಮತ್ತು ದಲಿತ ಸೈನಿಕರು ಈ ಹೋರಾಟದಲ್ಲಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ನಮಗೆ ಜಯವನ್ನು ತೋರಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವರಿಗೆ
ಭಾರತದ ಇತಿಹಾಸದಲ್ಲಿ ಹೆಣ್ಣಿಗಾಗಿ, ಮಣ್ಣಿಗಾಗಿ, ಸಿಂಹಾಸನಕ್ಕಾಗಿ ನಡೆದ ಯುದ್ಧಗಳು ಲೆಕ್ಕವಿಲ್ಲದಷ್ಟಿವೆ. ಆದರೆ ಸ್ವಾಭಿಮಾನಕ್ಕಾಗಿ ತಮ್ಮನ್ನೇ ತಾವು ಮರೆತು ತನ್ನವರ ವಿಮೋಚನೆಗಾಗಿ ಸಹಸ್ರಾರು ಸೈನಿಕರು.
ಐದ್ನೂರು ಜನ.
ನಮಸ್ಕಾರ ಸಾಮ್ ಟಿವಿ ವೀಕ್ಷಕರಿಗೆಲ್ಲ ಇಂದಿನ ಸುದ್ದಿ ಸಂಚಿಕೆಗೆ ಸ್ವಾಗತ ಸುಸ್ವಾಗತ.
ಭಾರತದ ಇತಿಹಾಸದಲ್ಲಿ ಹೆಣ್ಣಿಗಾಗಿ, ಮಣ್ಣಿಗಾಗಿ, ಸಿಂಹಾಸನಕ್ಕಾಗಿ ನಡೆದ ಯುದ್ಧಗಳು ಲೆಕ್ಕವಿಲ್ಲದಷ್ಟಿವೆ. ಆದರೆ ಸ್ವಾಭಿಮಾನಕ್ಕಾಗಿ ತಮ್ಮನ್ನೇ ತಾವು ಮರೆತು ತನ್ನವರ ವಿಮೋಚನೆಗಾಗಿ ಸಹಸ್ರಾರು ಸೈನಿಕರು ಆನೆ ಅಶ್ವದಳಗಳನ್ನು ಧೂಳಿಪಟ ಮಾಡಿದ ಇತಿಹಾಸವೊಂದು ಸಾಂಸ್ಕೃತಿಕ ರಾಜಕಾರಣದೊಳಗೆ ಮರೆಮಾಚಿ ಹೋಗಿತ್ತು. ಅದನ್ನು ಲೋಕಕ್ಕೆ ಪರಿಚಯಿಸಿದ್ದು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದವೋ ವೀರರೇ, ಕೊರೆಗಾಂವ್ ಕದನದಲ್ಲಿ ಅಮರರಾದ ಶೂರರೇ, ಇದೋ ನಿಮಗೆ ನಮ್ಮ ಈ ಸಲಾಮುಗಳು, ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು. ಇದೋ ನಿಮಗೆ ನಮ್ಮ ಈ ಸಲಾಮುಗಳು, ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು. ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀಲ್ ಸಲಾಂ ಸಮರ ಸಿಂಹಗಳೇ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ಲಾಲ್ ಸಲಾಂ ಸಮರ ಸಿಂಹಗಳೇ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿ ಬದುಕಿದವರ, ಬದುಕಿದವರ, ಸತ್ಯಕ್ಕೆ ಸಂಕೋಲೆ ಹಾಕಿ ಸುಳ್ಳುಗಳನ್ನು ಬಿತ್ತಿದವರ, ಸುಳ್ಳುಗಳನ್ನು ಬಿತ್ತಿದವರ, ದಗಾಕೋರ ದೊರೆಗಳಾಗಿ ಧರೆಗೆ ಬೆಂಕಿ ಹಚ್ಚಿದವರ, ಬೆಂಕಿ ಹಚ್ಚಿದವರ, ರುಂಡಗಳನ್ನು ಚೆಂಡಾಡಿದ ಚರಿತ್ರೆಯ ಚುಕ್ಕೆಗಳೇ, ಜಯ ಜಯ ಹೇ ಸ್ವಾಭಿಮಾನಿಗಳೇ, ನಿಲ್ಸಲಾಂ ಸಮರ ಸಿಂಹಗಳೇ, ಜಯ ಜಯ ಹೇ ಸ್ವಾಭಿಮಾನಿ.
Welcome to Hotel Tamarind, the city's topmost name. We serve vegetarian food in varieties with a pure intensity. Join us for morning breakfast, dinner and supper for vegetarians. For more information, Hotel Tamarind, ground floor, Trends Complex, Basava Circle, Chikkodi. For outdoor parcel service, contact eight seven nine two five seven one zero zero eight.
ಚಿಕ್ಕೋಡಿಯಲ್ಲಿ ಪ್ರತಿ ವರ್ಷವೂ Bhima koregaon ಆಚರಣೆಯನ್ನು ಅಂಬೇಡ್ಕರ್ ನಿವಾಸಿಗಳು ಹಾಗೂ ಜೈ ಭೀಮ್ ಆಟೋ ಆಟೋ ಸ್ಟ್ಯಾಂಡದ ನಿರ್ವಾಹಕರು ಪ್ರತಿ ವರ್ಷವೂ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಯಾಕಂದ್ರೆ ಇದೊಂದು ನಮ್ಮ ದಲಿತರ ಜಯ ಅಂತ ಹೇಳಿ ನಾನು ಹೇಳಲಿಕ್ಕೆ ಭಾವಿಸುತ್ತೇನೆ. ಮತ್ತು ನಮ್ಮ ದಲಿತ ಸೈನಿಕರು ಈ ಹೋರಾಟದಲ್ಲಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ನಮಗೆ ಜಯವನ್ನು ತೋರಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ.
ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಅಂಬೇಡ್ಕರ್ ನಗರದ ಆಟೋ ರಿಕ್ಷಾ ಸ್ಟ್ಯಾಂಡ್ ಎಲ್ಲ ಬಾಂಧವರು ಈ ವರ್ಷವೂ ಸಹಿತ Bhima koregaon ವಿಜಯೋತ್ಸವವನ್ನು ಇವತ್ತು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಯಾಕಂದ್ರೆ ಇದೊಂದು ನಮ್ಗೆ ಎಲ್ಲಾನು ಸ್ಮರಿಸಿಕೊಳ್ಳುವಂತ ದಿವಸ ಆಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿ ವರ್ಷ ಜನವರಿ ಒಂದನೇ ತಾರೀಕ ಭೀಮಾ ಕೊರೆಗಾಂವ್ಗೆ ಹೋಗಿ ತಾವು ಭೇಟಿ ಕೊಡ್ತಿದ್ರು. ಆ ನೆನಪಿನ ನಾಯಕವಾಗಿ ದೇಶಾದ್ಯಂತ ಎಲ್ಲರೂ ಸಹಿತ ಈ ದಿನ ನಾವು ವಿಜೃಂಭಣೆಯಿಂದ ಅವರ ಯಶೋಗಾಥೆಯನ್ನು ನಾವು ಹಾಡ್ತಾ ಇದ್ದೇವೆ. ಯಾಕಂದ್ರೆ ಇವೆಲ್ಲರೂ ನಾವು ನೆನಪಿಟ್ಟುಕೊಳ್ಳಬೇಕಂತ ವಿಷಯ, ಭೀಮಾ ಕೊರೆಗಾಂವದಲ್ಲಿ ಕೇವಲ ಐದ್ನೂರು ಜನ ದೌರ್ಜನ್ಯಕ್ಕೆ ಒಳಗಾದಂತ ನಮ್ಮ ಜನ ಇಪ್ಪತ್ತೈದು ಸಾವಿರಕ್ಕಿಂತ ಜಾಸ್ತಿ ಸೈನಿಕರನ್ನು ಬಡಿದೆಬ್ಬಿಸಿ ಹೋರಾಟ ಮಾಡಿರ್ತಾರೆ. ಅವರ ಸ್ಮರಣಾರ್ಥಕ್ಕಾಗಿ ನಾವೆಲ್ಲರೂ ಸಹಿತ ಅವರಿಗೆ ನಾವು ಈ ಗೌರವ ಅರ್ಪಣೆಯನ್ನು ಸಲ್ಲಿಸಬೇಕಾಗಿದೆ. ಧನ್ಯವಾದ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಇದು ನಮ್ಮ ಇಂದಿನ ಸುದ್ದಿ ಸಂಚಿಕೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಾಮ್ ಟಿವಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. Thank you.